ನಮಸ್ಕಾರ ವೀಕ್ಷಕರೇ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಕಡದನಮರಿ ಪಂಚಾಯತ್ಗೆ ಸೇರಿದ ಬಿಲ್ಲಾಂಡ್ನಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ದಕ್ಷಿಣಮುಖಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಎರಡನೇ ವಾರ್ಷಿಕೋತ್ಸವ ಅಂಗವಾಗಿ ದೇವಸ್ಥಾನದ ಪ್ರಾಂಗಣ ಅಲಂಕೃತವಾದ ವಿವಿಧ ಪುಷ್ಪಗಳಿಂದ ಬಹಳ ಸುಂದರವಾಗಿ ಅಲಂಕರಿಸಲಾಗಿತ್ತು ದೇವಾಲಯದಲ್ಲಿ ಸ್ವಾಮಿಗೆ ಬೆಳಿಗ್ಗೆ ಮಹಾಸಂಕಲ್ಪ ಪಂಚಾಮೃತಾಭಿಷೇಕ ವಿಶೇಷ ಪುಷ್ಪಾಲಂಕಾರ ಸೇವೆ ರಾಮತಾರಕ ಮಂತ್ರ ಜಪಿಸಿ ಮಹಾಮಂಗಳಾರತಿ ತೀರ್ಥಪ್ರಸಾದವನ್ನು ದೇವಾಲಯದ ಪ್ರಧಾನ ಅರ್ಚಕರೂ ಆದ ಜನಾರ್ದನ್ ಸ್ವಾಮಿಗಳು ಶಾಸ್ತ್ರೋತ್ತವಾಗಿ ಶ್ರದ್ಧಾ ಭಕ್ತಿಯಿಂದ ಪೂಜಾ ಕೈಂಕರ್ಯಗಳು ನೆರವೇರಿಸಿದರು ಭಕ್ತಾದಿಗಳಿಗೆ ಹೆಸರುಬೇಳೆ ಕಡಲೆ ಉಸಲಿ ಪಾನಕವನ್ನು ಮತ್ತು ಭೋಜನವನ್ನು ಏರ್ಪಡಿಸಲಾಗಿತ್ತು ದೇವಾಲಯದಲ್ಲಿ ಬಿಳಾಂಡಿ ಗ್ರಾಮ ಹಾಗೂ ಸುತ್ತಮುತ್ತ ಗ್ರಾಮಗಳಿಂದ ಅಸಂಖ್ಯಾತ ಭಕ್ತಾದಿಗಳು ಆಗಮಿಸಿ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಸ್ವಾಮಿ ಕೃಪೆಗೆ ಪಾತ್ರರಾದರು ಇಂದು ರಾತ್ರಿ ದೇವಾಲಯದ ಬಳಿ ಮನರಂಜನಾ ಕಾರ್ಯಕ್ರಮದಲ್ಲಿ ಮಾವ್ಕೆರೆ ಗ್ರಾಮದ ಕೋಲಾಟ ತಂಡದಿಂದ ನೃತ್ಯ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ ಕಪೋಲ

ఓకే జై శ్రీరామ్ జై శ్రీరామ్ శ్రీరామ్ జై ఇప్పుడు మేము సంకల్పం చేస్తా ఉన్నాము పొద్దున్నే సహా మన గ్రామస్తులందరూ సహా సంకల్పానికి రాలేదు కొందరే ఉండ్రే దాన్ని ఇంకా ఒకసారి మేము సంకల్పం చేస్తాము దైవించి నేను చెప్పినట్లు చెప్పుకోవాలని ప్రార్థన చేస్తా ఉన్నాము

यः आज्ञा ब्राह्मणः ब्रह्मादः द्वितीय द्वितीय परार्थे परार्थे श्री श्री नृसिंह वराह श्री वराह मन्वंतरे द्वितीय विश्वता कलियुगे कलियुगे प्रथम पादे आमिम

क्षत्र जय श्रीराय जय श्रीराय जय श्रीरा जय श्रीराय श्रीराय जय श्रीराय जय श्री जय श्रीराय श्री जय जय श्रीराय जय श्री जय जय श्री जय जय श्रीराय जय श्री जय श्रीराय जय जय श्रीरा जय जय Kawalannya sih dam. Apa ini?

హరివల్ల భాగోవిందో పుండరీక హరిగోవిందో హరివల్ల భాగోవిందో ఆంజనేయ స్వామి పాదమే గోవిందో

ಸಾಂಗ್ ಗುರ್ತಿ ಪಟ್ಟನಾರ ನಮ್ ಅನ್ಕುಂಟ ಸಮಯ ಎಂದಿರಾ ಗೋವಿಂದ ನಿವಾರಿಕ ಭಭಾಗ್ಯ ಬಲೆ ರಕ್ಷ ಗೋವಿಂದುೋವಲ್ಲೋವಿಂದರದ ಗೋವಿಂದೋ ಆಪದಿಂದರೀಕ ಹರಿಗೋವಿಂದ ಲಕ್ಷ್ಮೀರಮಣಗೋ ಹರಿವಲ್ಲೋವಿ आई प्लान दिस लेटर राइट राड बोलदा रे सेनिया तो बोलदा के लेले बंगडू तू री नीड फर्स्ट உவகோ புங்கோ செந்தக்குஜிட்டு மா gott payment node wala sabhi thele lagaa agya kitna Indonesia pura yes pura ba ka mixes ko ye bolta